ಸರ್ವರಿಗೂ ಹಾರ್ದಿಕ ಸುಸ್ವಾಗತ. ಓಂ ಸಾಯಿ ಧ್ಯಾನ ಮಂದಿರ, ಗುರುಪೂರ್ಣಿಮಾ ದಿನಾಂಕ 10-7-2025 ಗುರುವಾರ ಬೆಳಗ್ಗೆ 6 ಗಂಟೆಗೆ ಕಾಕಡರಾತಿ, ಬೆಳಗ್ಗೆ 6:30 ಗಂಟೆಗೆ ಮಹಾರುದ್ರಾಭಿಷೇಕ, 7:30 ಗಂಟೆಗೆ ಪುಷ್ಪಾಭಿಷೇಕ, ಬೆಳಗ್ಗೆ 8:30 ಗಂಟೆಗೆ ಸತ್ಯನಾರಾಯಣ ಪೂಜೆ. ಶ್ರೀ ಶನಿ ಮಹಾರಾಜರ ಪ್ರತಿಷ್ಠಾಪನೆಯ ಮಹಾಯಜ್ಞಕ್ಕಾಗಿ ಉಜ್ಜಯಿನಿಯಿಂದ ವಿಶೇಷವಾಗಿ ತರಿಸಲಾದ 8,000 ಪವಿತ್ರ ರುದ್ರಾಕ್ಷಿಗಳು ಪೂಜಿಸಿ ಶುದ್ಧೀಕರಿಸಲ್ಪಟ್ಟಿವೆ. ಈ ರುದ್ರಾಕ್ಷಿಗಳನ್ನು ಜುಲೈ 10ರಂದು ಗುರು ಪೂರ್ಣಿಮೆ ದಿನದಂದು ಶನಿ ದೋಷ ನಿವಾರಣಾರ್ಥಕವಾಗಿ ಭಕ್ತಾದಿಗಳಿಗೆ ಪೂಜೆ ಪೂರ್ವಕವಾಗಿ ಆಶೀರ್ವಾದದೊಂದಿಗೆ ಹಂಚಲಾಗುತ್ತದೆ. ಇದು ಶನಿ ದೇವರ ಕೃಪೆಯನ್ನು ಪಡೆದು ಆಧ್ಯಾತ್ಮಿಕ ಯಶಸ್ವಿಗೆ ದಾರಿ ತೋರಿಸುವ ಅಪರೂಪದ ಅವಕಾಶ. ಈ ಎಲ್ಲ ಮಹಾಮಂಗಳ ಕಾರ್ಯಕ್ಕೆ ಸರ್ವ ಸಾಯಿ ಭಕ್ತಾದಿಗಳು ಆಗಮಿಸಬೇಕಾಗಿ ವಿನಂತಿ. ಮಧ್ಯಾಹ್ನ 1 ಗಂಟೆಗೆ ಸುಮಾರು 5,000 ಭಕ್ತಾದಿಗಳಿಗೆ ಮಹಾಪ್ರಸಾದ. ಸ್ವಾಗತ ಕೋರುವವರು ಶ್ರೀ ಸಾಯಿ ಕಿರಣ್ ಹಾದೋನಿ ಗುರೂಜಿ, ಸಂಸ್ಥಾಪಕ ಧರ್ಮಾಧಿಕಾರಿಗಳು. ರಂಗಮಂದಿರ ಹಿಂಭಾಗ, ಕೇಂದ್ರ ಗ್ರಂಥಾಲಯ ಹತ್ತಿರ, ಸ್ಟೇಷನ್ ರಸ್ತೆ, ರಾಯಚೂರು. ಸಿನಿಮಾ ವೀಕ್ಷಿಸಿ ಸ್ಥಳೀಯ ಪ್ರತಿಭೆಗಳನ್ನು ಪ್ರೋತ್ಸಾಹಿಸಿ. ರವಿ ಬೋಸ್ರ ಚಿತ್ರರಂಗ ಸಿನಿಮಾದಿಂದ ನಾನು ಸ್ವಲ್ಪ ದೂರ ಇದ್ದೇನೆ. ನಮ್ಮ ರಾಯಚೂರಿನ ಪ್ರತಿಭೆಗಳು ಮೊದಲ ಪ್ರಯತ್ನದ ಮೂಲಕ ನಿರ್ಮಾಣ ಮಾಡಿರತಕ್ಕಂತಹ ಹೆಬ್ಬುಲಿ ಕಟ್ ಸಿನಿಮಾ ನೋಡಿದ ನಂತರ ನನಗೆ ಬಹಳ ಖುಷಿಯಾಯಿತು. ಬಹಳ ಕಡಿಮೆ ವೆಚ್ಚದಲ್ಲಿ ಸಮಾಜದಲ್ಲಿರುವ ಕಟು ಸತ್ಯವನ್ನು ತೋರಿಸುವ ಮೂಲಕ ಹೈ ಬಜೆಟ್ ಸಿನಿಮಾಗಳಿಗೂ ಪೈಪೋಟಿ ನೀಡಬಲ್ಲ ಸಿನಿಮಾ ಇದಾಗಿದೆ ಎಂದು ಕಾಂಗ್ರೆಸ್ ಯುವ ಮುಖಂಡರಾದ ರವಿ ಬೋಸರಾಜ್ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಅವರಿಂದು ನಗರದ ಮಿರಾಜ್ ಚಿತ್ರಮಂದಿರದಲ್ಲಿ ರಾಯಚೂರಿನ ಪ್ರತಿಭೆ ಪಿ ಭೀಮರಾವ್ ನಿರ್ದೇಶನದ ಹಾಗೂ ನಿರ್ಮಾಣದ ಹೆಬ್ಬುಲಿ ಕಟ್ ಸಿನಿಮಾವನ್ನು ವೀಕ್ಷಿಸಿದ ನಂತರ ಮಾತನಾಡಿದರು.
ಕಂಟೆಂಟ್ ನೋಡಿ ಇಷ್ಟಪಟ್ಟಿದಾರ. ಈ ಕಂಟೆಂಟ್ ಆಲ್ಮೋಸ್ಟ್ ಚರ್ಚೆಗೆ ಒಳಪಟ್ಟಿದೆ ಈಗ.
ಪಿ ಭೀಮರಾವ್ ಅವರು ನನಗೆ ಅನೇಕ ಸಂದರ್ಭಗಳಲ್ಲಿ ಚಿತ್ರ ನಿರ್ಮಾಣದ ಬಗ್ಗೆ ನನ್ನ ಜೊತೆಯಲ್ಲಿ ಚರ್ಚೆ ಮಾಡಿದರು.
ನಮ್ಗೆ ಒಂದು ನಮ್ಮ ರಾಯಚೂರು ಸಿನಿಮಾ ಇದೆ. ಆಕ್ಚುಲಿ
ಆದರೆ ಈ ಕತೆ ಬಗ್ಗೆ ನಾನು ಕೇಳಿರಲಿಲ್ಲ. ದಿನನಿತ್ಯ ಅನೇಕ ಸಿನಿಮಾಗಳು ತೆರೆಯ ಮೇಲೆ ಬರುತ್ತವೆ.
ರಾಯಚೂರು ಸಿನಿಮಾನ ನೀವು ಸ್ವಲ್ಪ ಪ್ರಮೋಟ್ ಮಾಡ್ಬೇಕು. ಈ ಸಿನಿಮಾನ ನಿಮ್ಗೆ ಇಷ್ಟ ಆದ್ರೆ ಬರ್ಕೊಳ್ಳಿ, ನಿಮ್ಮ ಫೇಸ್ಬುಕ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ, ಟ್ವಿಟರ್ ಅಲ್ಲಿ ಬರ್ಕೊಳ್ಳಿ, ಸಿನಿಮಾ ಬಗ್ಗೆ ಹೇಳಿ, ನಿಮ್ ಫ್ರೆಂಡ್ಸ್ ಹೇಳಿ.
ಅದೇ ರೀತಿ ಈ ಚಿತ್ರವೂ ಇರಬಹುದೆಂದು ನಾನು ಭಾವಿಸಿದ್ದೆ. ಆದರೆ ನಾನು ಸಿನಿಮಾ ನೋಡಿದ ನಂತರ ಗೊತ್ತಾಯಿತು, ಇದು ದೊಡ್ಡ ಮಟ್ಟದ ಅದ್ದೂರಿ ಬಜೆಟ್ ಸಿನಿಮಾಗಳನ್ನು ಮೀರಿಸುವಂತಹ ಪ್ರತಿಭೆಗಳು ನಮ್ಮ ಜಿಲ್ಲೆಯಲ್ಲಿ ಇದ್ದಾರೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿ ಜಿಲ್ಲೆ ಸೇರಿ ರಾಜ್ಯಾದ್ಯಂತ ಈ ಸಿನಿಮಾವನ್ನು ನೋಡುವ ಮೂಲಕ ಪ್ರತಿಭೆಗಳಿಗೆ ಪ್ರೋತ್ಸಾಹಿಸಬೇಕೆಂದು ಮನವಿ ಮಾಡಿದರು.
ಇದು ನಿಮ್ ಮೂಲಕ ಪ್ರಮೋಟ್ ಆಗೋ ವಿಚಾರ. ದೊಡ್ಡ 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 ಸ್ಟಾರ್ಗಳು ಫಂಡಿಂಗ್ ಮಾಡಿ ಅವರು ಪ್ರಮೋಟ್ ಮಾಡ್ತಾರ. ಸೊ ಈ ವಿಚಾರಗಳನ್ನ ನಿಮ್ ಮೂಲಕ ನಮ್ ಸ್ಮಾಲ್ ಬಜೆಟ್ ಸಿನಿಮಾಗಳು ಪ್ರಮೋಟ್ ಆಗ್ಬೇಕು. ಅವಾಗ ಮಾತ್ರ ಥಿಯೇಟರ್ ಅಲ್ಲಿ ನಿಲ್ಲಕ್ ಸಾಧ್ಯ.
ನಿರ್ದೇಶಕ ಹಾಗೂ ನಿರ್ಮಾಪಕರಾದ ಭೀಮರಾವ್ ಮಾತನಾಡಿ, ನಮ್ಮ ಜಿಲ್ಲೆಯ ಪ್ರತಿಭೆಗಳೊಂದಿಗೆ ಸಮಾಜದ ವಾಸ್ತವ ಸ್ಥಿತಿಯನ್ನು ತೋರಿಸುವ ಈ ನಮ್ಮ ಚಿತ್ರ ರಾಜ್ಯಾದ್ಯಂತ ಚರ್ಚೆಯಾಗುತ್ತಿದೆ.
ಇಷ್ಟು ಜನ ಈಗ ಬಂದಿದ್ದೀರಲ್ಲ, ಇಷ್ಟು ಜನ ಪ್ರತಿನಿತ್ಯ ಅಟ್ಲೀಸ್ಟ್ ನಮ್ಗೆ 60% ಆಕ್ಯುಪೆನ್ಸಿ ಇತ್ತಂದ್ರೆ ಏನೋ ಥಿಯೇಟರ್ಗಳು ಜಾಸ್ತಿ ಆಗ್ತಾ ಹೋಗುತ್ತಾ. ಸೊ ಅದು ನಮ್ಗೆ ಆಗ್ಬೇಕಾಗಿದೆ.
ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ ಎಂದು ಸಿನಿಮಾ ನೋಡಲು ಬಂದ ಪ್ರೇಕ್ಷಕರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು.
ದಯವಿಟ್ಟು ನಿಮ್ ನಿಮ್ಮ ಫ್ರೆಂಡ್ಸ್ಗೆ ಎಲ್ಲೆಲ್ಲಿದಾರ ಎಲ್ಲಾ ಕಡೆ ರಿಲೀಸ್ ಆಗಿದೆ ಅಲ್ಲಲ್ಲಿ ಹೇಳಕ್ ಹೇಳಿ ದಯವಿಟ್ಟು.
ಕಂಪ್ಲೀಟ್ ಟೀಮ್ಗೆ
ನಾನು ಹೃದಯ ತುಂಬವಾಗಿ ಇವತ್ತು ಇಂಥ ಒಂದು ಒಳ್ಳೆ ಕಂಟೆಂಟ್ ಇರೋ ಒಂದು ಮೂವಿಯನ್ನು, ಅದೇ ನಮ್ಮ ರಾಯಚೂರ ಹೆಮ್ಮೆ, ಇವತ್ತು ಭೀಮರಾವ್ ಇಂಥ ಒಂದು ಮೂವಿಯನ್ನು ಇವತ್ತು ಮಾಡಿದಾರಂತಂದರೆ ಇಡೀ ನಮ್ಮ ಸಮಾಜಕ್ಕೆ ಮತ್ತು ಎಲ್ಲೋ ಒಂದು ಕಡೆ ಕನ್ನಡಿಗರಿಗೆ ಒಂದು ಹೆಮ್ಮೆದ ವಿಷಯ ಅಂತ ಹೇಳಬೇಕಾಗ್ತದೆ. ಇವತ್ತು ಎಲ್ಲೋ ಒಂದು ಕಡೆ ಸುಮಾರು ದಿವಸಗಳಿಂದ ನನಗೆ ಭೀಮರಾವ್ ಈ ಹಿಂದೆ ಇರೋಂಥ ಎಲ್ಲ ವ್ಯಕ್ತಿಗಳಿಗೆ, ಅದು ಎಲ್ಲ ಕ್ಯಾಸ್ಟ್ ಇರ್ಬೋದು, ಮತ್ತು ಹಿಂದೆ ಏನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ನೋಡಬೇಕಾಯ್ತು, ನಾನು ಆಶ್ಚರ್ಯಪಟ್ಟೆ. ಈ ಮಟ್ಟಿಗೆ ಕ್ವಾಲಿಟಿ ಮತ್ತು ಈ ಮಟ್ಟಿಗೆ ಏನು ಸ್ಕಿಲ್ಸು, ಅದು ಸರೌಂಡ್ ಸೌಂಡ್ ಆಗಿರ್ಬೋದು ಮತ್ತು ಕ್ವಾಲಿಟಿ ಆಫ್ ಫಿಲ್ಮಿಂಗ್ ಆಗಿರ್ಬೋದು, ಏನು ದೊಡ್ಡ ದೊಡ್ಡ ಕಮರ್ಷಿಯಲ್ ಮೂವೀಸಲ್ಲೂ ಈ ರೀತಿ ಮಾಡ್ತಾರೆ, ಅದೇ ರೀತಿ ಈ ಒಂದು ಮೂವಿಯಲ್ಲಿ ಆಗಿರೋದು, ಅದೇ ನಮ್ಮ ಭಾಗದ ಒಂದು ಊರಲ್ಲೇ ಆಗಿರೋದನ್ನು ನಾವೆಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸ್ಬೇಕು, ಇದನ್ನು ಪ್ರಮೋಟ್ ಮಾಡಬೇಕು. ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ನಾವೆಲ್ಲ ಪ್ರಮೋಟ್ ಮಾಡ್ತೀವಿ. ಬಟ್ ಇನ್ನು ಮುಂದೆ ಈ ಮೂವಿನ ಪ್ರಮೋಟ್ ಮಾಡೋದ್ರಲ್ಲಿ ನಾನು ಪೂರ್ತಿ ಪ್ರಮಾಣದಲ್ಲಿ ನಾನು ಭೀಮರಾವ್ ಮತ್ತು ಅವ್ರ ಟೀಮ್ ಜೊತೆಲಿ ಇರ್ತೀನಿ ಅಂತೇಳಿ ನಾನು ಈ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಧನ್ಯವಾದಗಳು. ಮತ್ತು ಎಲ್ಲರಿಗೂ ನಾನು ನಿಮ್ಮಲ್ಲಿ ವಿನಂತಿ ಏನಂತಂದರೆ, ಇಲ್ಲಿ ಸಂಖ್ಯಾಬಲ ಇಲ್ಲದೇ ಇರ್ಬೋದು, ಏನೋ ಇಲ್ಲಿ ಒಂದು 40% 50%ವರೆಗೆ ಇಲ್ಲಿ ಫಿಲ್ ಆಗಿರ್ಬೋದು. ಕಂಪ್ಲೀಟ್ ಇದನ್ನು ಈ ಮೂವಿಯನ್ನು ನಾವೆಲ್ಲರೂ ಪ್ರಮೋಟ್ ಮಾಡೋಣ ಅಂತ ಹೇಳ್ತಾ, ಮತ್ತೆ ಕಂಪ್ಲೀಟ್ ಎಲ್ಲರಿಗೂ ನಾನು ಮತ್ತು ದೀಪಕ್ ಮತ್ತು ನಮ್ಮ ಭೀಮರಾವ್ ಅವ್ರಿಗೆ ಟೀಮ್ಗೆ ಎಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನಮಸ್ಕಾರ.
ಕಂಟೆಂಟ್ ನೋಡಿ 4 ಸ್ಟಾರ್ ಕೊಟ್ಟಿದಾರ. ಈ ಕಂಟೆಂಟ್ ಆಲ್ಮೋಸ್ಟ್ ಚರ್ಚೆಗೆ ಒಳಪಟ್ಟಿದೆ ಈಗ. ನಮ್ಗೆ ಒಂದು ನಮ್ಮ ರಾಯಚೂರ್ ಸಿನಿಮಾ ಇದೆ. ಆಕ್ಚುಲಿ ರಾಯಚೂರ್ ಸಿನಿಮಾನ ನೀವು ಸ್ವಲ್ಪ ಪ್ರಮೋಟ್ ಮಾಡ್ಬೇಕು. ಈ ಸಿನಿಮಾನ ನಿಮ್ಗೆ ಇಷ್ಟ ಆದ್ರೆ ಬರ್ಕೊಳ್ಳಿ, ನಿಮ್ಮ ಫೇಸ್ಬುಕ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ, ಟ್ವಿಟರ್ ಅಲ್ಲಿ ಬರ್ಕೊಳ್ಳಿ, ಸಿನಿಮಾ ಬಗ್ಗೆ ಹೇಳಿ, ನಿಮ್ ಫ್ರೆಂಡ್ಸ್ ಹೇಳಿ. ಇದು ನಿಮ್ ಮೂಲಕ ಪ್ರಮೋಟ್ ಆಗೋ ವಿಚಾರ. ದೊಡ್ಡ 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 ಸ್ಟಾರ್ಗಳು ಫಂಡಿಂಗ್ ಮಾಡಿ ಅವರು ಪ್ರಮೋಟ್ ಮಾಡ್ತಾರ. ಸೊ ಈ ವಿಚಾರಗಳನ್ನ ನಿಮ್ ಮೂಲಕ ನಮ್ ಸಣ್ಣ ಸ್ಮಾಲ್ ಬಜೆಟ್ ಸಿನಿಮಾಗಳು ಪ್ರಮೋಟ್ ಆಗ್ಬೇಕು. ಅವಾಗ ಮಾತ್ರ ಥಿಯೇಟರ್ ಅಲ್ಲಿ ನಿಲ್ಲಕ್ ಸಾಧ್ಯ. ಇಷ್ಟು ಜನ ಈಗ ಬಂದಿದ್ದೀರಲ್ಲ, ಇಷ್ಟು ಜನ ಪ್ರತಿನಿತ್ಯ ಅಟ್ ಲೀಸ್ಟ್ ನಮ್ಗೆ 60% ಆಕ್ಯುಪೆನ್ಸಿ ಇತ್ತಂದ್ರೆ ಏನು ಥಿಯೇಟರ್ಗಳು ಜಾಸ್ತಿ ಆಗ್ತಾ ಹೋಗುತ್ತಾ. ಸೊ ಅದು ನಮ್ಗೆ ಆಗ್ಬೇಕಾಗಿದೆ. ದಯವಿಟ್ಟು ನಿಮ್ ನಿಮ್ಮ ಫ್ರೆಂಡ್ಸ್ಗೆ ಎಲ್ಲೆಲ್ಲಿದಾರ ಅದು ಎಲ್ಲಾ ಕಡೆ ರಿಲೀಸ್ ಆಗಿದೆ, ಅಲ್ಲಲ್ಲಿ ಹೇಳಕ್ ಹೇಳಿ ದಯವಿಟ್ಟು. ಅದು ನನ್ನ ರಿಕ್ವೆಸ್ಟ್. ಸೊ ಮೌನೇಶ್ ರಂಗ.